ಮೈಸೂರಿನ
ಆಕೆ ಫೋನ್ ಮಾಡ ಅವನ್ಗೆ, ನೋಡೋಣ ಏನಂತಾನೆ.
ಮಾಧ್ಯಮದವರಿಗೆ
ಅವನಿಗೆ ಫೋನ್ ಮಾಡಿ ಏನಂತ ನೋಡೋಣ.
ಗೌರವ ಅಭಿನಂದನೆಗಳನ್ನು ಅರ್ಪಿಸಿ,
ಆಯ್ತು ಆಯ್ತು, ಅವ್ನಿಗೆ ಹೇಳು, ಕಲಾಸ್ ಏನಾಗತ್ತೆ ಫೋನ್ ಮಾಡ ಅವನ್ಗೆ.
ಇಪ್ಪತ್ತ ಎರಡನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ ಕರ್ನಾಟಕ ಬಂದ್. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದ್. ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟ್ರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ. ಎಂಇಎಸ್ ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಎಂಇಎಸ್ ಇರಬಾರ್ದು. ಬೆಳಗಾವಿ ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಬಂದ್ ಚಾಲಕರಿಗಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ. ಚಾಲಕರು ಈ ಬಂದ್ನಲ್ಲಿ ಇಪ್ಪತ್ತೆರಡನೇ ತಾರೀಕು ವಾಹನದಲ್ಲಿ ನೀವು ಕುಳಿತುಕೊಳ್ಳಲೇಬಾರದು. ರಾಜ್ಯಪಾಲರ ಕಾರ್ ಆಗ್ಬೋದು, ಮುಖ್ಯಮಂತ್ರಿಗಳ ಕಾರ್ ಆಗ್ಬೋದು, ಮಂತ್ರಿಗಳ ಕಾರ್ ಆಗ್ಬೋದು, ಯಾರದೇ ಕಾರ್ ಆಗಲಿ, ಚಾಲಕರು ಸ್ವಾಭಿಮಾನಕ್ಕಾಗಿ, ಸ್ವಾಭಿಮಾನದ ಶಕ್ತಿಗಾಗಿ ಸಂಪೂರ್ಣ ಬಂದ್ನಲ್ಲಿ ಭಾಗವಹಿಸಬೇಕು. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಅಖಂಡ ಕರ್ನಾಟಕ ಆಯಿತು. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸಾ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ.
ಕನ್ನಡ ಕನ್ನಡ.
ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂಥ ಪರಿಸ್ಥಿತಿ ರಾಜ್ಯದಲ್ಲಿ.
ಬಣಗಳಾಗಿದಾವಲ್ಲ ಅಂತ. ಈ ಲೋಗೋ ಡೌನ್ ಮಾಡ್ರ.
ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು.
ಹಾ, ಹಿಡ್ಕೊಳ್ಳಿ ಈಗ.